ಡಿಸೆಂಬರ್ ತಿಂಗಳು ಬಂದಿದೆ. ಚಳಿ ತೀವ್ರತೆ ಬಹಳ ಹೆಚ್ಚಾಗಿದೆ. ರಾತ್ರಿ 8 ಗಂಟೆಯಾಗುತ್ತಾ ಇರುವಾಗ ರಿಚ್ ಸೊಸೆ Anamika ತನ್ನ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಬೆಡ್ರೂಮ್ ಒಳಗೆ ಬರ್ತಾಳೆ. ಆ ರೂಮ್ ಒಳಗಿರುವ ರೂಮ್ ಹೀಟರ್ ಆನ್ ಮಾಡಿ ಇಟ್ಟಿದ್ದರಿಂದ ರೂಮ್ ಎಲ್ಲ ಬೆಚ್ಚಗಿರುತ್ತೆ. ಹರೀಶ್ ಭವ್ಯರು ಸಂತೋಷ ಪಡುತ್ತಾರೆ. ವಾವ್ ಮಮ್ಮಿ, ರೂಮ್ ಬಹಳ ಬೆಚ್ಚಗಿದೆ. ಹೌದು ಮಮ್ಮಿ, ಮಲ್ಕೊಂಡ್ರೆ ಹಾಯಾಗಿ ಭಲೆ ನಿದ್ರೆ ಬರುತ್ತೆ. ಮಕ್ಕಳೇ, ತಂಟೆ ಮಾಡದೆ ಮಲ್ಕೊಳ್ಳಿ, ಡ್ಯಾಡಿಯಲ್ಲಿ ವರ್ಕ್ ಮಾಡ್ಕೋತಾ ಇದ್ದಾರೆ ಎಂದು ಹೇಳಿ ಅದೇ ರೂಮಿನಲ್ಲಿ ಒಂದು ಪಕ್ಕದಲ್ಲಿರುವ ಟೇಬಲ್ ಹತ್ರ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರುವ ರಮೇಶ್ನನ್ನ ನೋಡುತ್ತಾಳೆ. ಮಕ್ಕಳು ಸಂಭ್ರಮ ಪಡುತ್ತಾ ರಮೇಶನ ಹತ್ರ ಬರ್ತಾರೆ. ಹಾಯ್ ಡ್ಯಾಡಿ. ಡ್ಯಾಡಿ, ನೀನಿಲ್ಲಿ ವರ್ಕ್ ಮಾಡ್ಕೋತಾ ಇದೀಯಾ? ಮಕ್ಕಳೇ ಹೋಗಿ ಮಲ್ಕೊಳ್ಳಿ. ಬನ್ನಿ ಮಕ್ಕಳೇ, ಹೋಗಿ ಮಲ್ಕೊಳ್ಳೋಣ, ಡ್ಯಾಡಿಗೆ ವರ್ಕ್ ಇದೆ ಅಂತ ಹೇಳ್ತಾ ಇದ್ದಾನಲ್ಲ. ಡ್ಯಾಡಿ, ನಮ್ಗೆ ಚಳಿಯಾಗಿದೆ ಅಂದ್ರೆ ರೂಮ್ ಹೀಟರು ಹಾಕಿಸ್ದೆ, ಮತ್ತೆ ಊರಲ್ಲಿರುವ ತಾತಯ್ಯ ಅಜ್ಜಿ ಅವರು ಕೂಡ ಚಳಿಯಾಗುತ್ತಲ್ಲ, ಮೊದಲೇ ಇದು ಚಳಿಗಾಲ, ಚಳಿ ತುಂಬಾ ಆಗ್ತಾ ಇದೆ ಅಲ್ವಾ, ತಾತಯ್ಯ ಅವರಿಗೆ ಕೂಡ ರೂಮ್ ಹೀಟರ್ ಕಳಿಸಿದೀರಾ ಎಂದು ಹರೀಶ್ ಕೇಳುತ್ತಲೇ ರಮೇಶ್ ಮಾಡುತ್ತಾ ಇರುವ ಕೆಲಸವನ್ನು ನಿಲ್ಲಿಸಿ ಅನಾಮಿಕಳನ್ನು ನೋಡ್ತಾನೆ. ಡ್ಯಾಡಿ, ಅಣ್ಣಯ್ಯ ಕೇಳ್ತಾ ಇದ್ರೆ ನೀನೇನೋ ಮಮ್ಮಿನ ನೋಡ್ತಾ ಇದೀಯಾ? ಮಮ್ಮಿ ಬೇಡ ಅಂದ್ಲಾ? ಹೇಳು ಡ್ಯಾಡಿ, ಅಜ್ಜಿ ಅವರಿಗೆ ರೂಮ್ ಹೀಟರ್ ಬೇಡ ಅಂತ ಹೇಳದ್ಲಾ? ಹೇಳು, ನಾನು ಈಗ್ಲೇ ಮಮ್ಮಿನ ಕೇಳ್ತೀನಿ. ಇಲ್ಲಪ್ಪ, ಮಮ್ಮಿ ಬೇಡ ಅಂತಾನೆ ಹೇಳದ್ಲು. ನಾನು ವರ್ಕ್ ಅಲ್ಲಿ ಬ್ಯುಸಿಯಾಗಿದ್ದು ಮರ್ತೋದೆ. ಈಗ ನೀವು ನೆನಪಿಸಿದ್ರಲ್ಲ, ನಾನು ತಾತಯ್ಯವರಿಗೆ ರೂಮ್ ಹೀಟರು ಕಳಿಸ್ತೀನಿ. ಡ್ಯಾಡಿ, ನಾಳೆ ಏನಾದ್ರೂ ಸರಿ ಅಜ್ಜಿಯವರಿಗೆ ನೀನಂತೂ ರೂಮ್ ಹೀಟರ್ನ ಕಳಿಸ್ಲೇಬೇಕು. ಪಾಪ, ಇಲ್ಲ ಅಂದ್ರೆ ಅವರು ಚಳಿನಲ್ಲಿ ಕಷ್ಟಪಡ್ತಾರಲ್ಲ ಡ್ಯಾಡಿ, ಕಳಿಸು ಡ್ಯಾಡಿ ಪ್ಲೀಸ್. ಇಲ್ಲ ಅಂದ್ರೆ ಈಗ ಮಾತ್ರ ನೀವು ಹೋಗಿ ಮಲ್ಕೊಳ್ಳಿ. ಹೋಗಿ ಮಕ್ಕಳೇ ಹೋಗಿ, ಮನೆಯಲ್ಲಿ ನೀವು ವಾರ್ ಮಾಡ್ತೀರಾ ಅಂತ ಅರ್ಥವಾಗ್ತಾ ಇದೆ ಮಕ್ಕಳೇ, ನೀವು ಅಂತ ಕೆಲಸ ಮಾಡಬೇಡಿ. ನಾನು ನಾಳೆನೆ ತಾತಯ್ಯವರಿಗೆ ರೂಮ್ ಹೀಟರ್ನ ಕೊಂಡ್ಕೊಂಡು ಕೊರಿಯರಲ್ಲಿ ಕಳಿಸ್ತೀನಿ, ಸರಿನಾ? ಹೋಗಿ ಹೋಗಿ ಮಲ್ಕೊಳ್ಳಿ. Anamika, ಮಕ್ಕಳನ್ನು ಕರ್ಕೊಂಡು ಹೋಗಿ ಮಲಗಿಸು, ಕರ್ಕೊಂಡು ಹೋಗು ಎಂದು ಹೇಳುತ್ತಲೇ ಮಕ್ಕಳು Anamika ಅಲ್ಲಿಂದ ಬೆಡ್ರೂಮ್ ಹತ್ರ ಬಂದು ಬೆಡ್ ಮೇಲೆ ಮಲಗುತ್ತಾರೆ. ರಮೇಶ್ ವರ್ಕ್ ಮಾಡ್ಕೋತಾ ಇರ್ತಾನೆ. ಊರಿನಲ್ಲಿರುವ ಗುಡಿಸಲಿನಲ್ಲಿ ಬೆಡ್ಶೀಟ್ ಹೊದ್ಕೊಂಡು ಮಲ್ಕೊಂಡಿರುವ ಶಾರದಾ ದಂಪತಿಗಳು ಚಳಿಯನ್ನ ತಡಿಲಾರ್ದೆ ಹೋಗ್ತಾ ಇರ್ತಾರೆ. ಏನಯ್ಯ, ಈ ಚಳಿನ ತಡ್ಕೊಳ್ಳೋದು ಕಷ್ಟವಾಗಿದೆ. ಹೊರಗಿರುವ ಒಲೆ ಹತ್ರ ಚಳಿ ಬೆಂಕಿ ಹಾಕಿ ಕೆಂಡ ಇದ್ದೇ ಇರುತ್ತೆ. ಅದಕ್ಕೆ ಶಾರದಾ ನಂಗೆ ಕೋಪ ಬರದು. ಕೂಲಿ ಕೆಲಸದಿಂದ ಮನೆಗ್ ಬಂದ ತಕ್ಷಣ ಶಾರದಾ, ಚಳಿಗೆ ಬೆಂಕಿ ಹಾಕ್ತೀನಿ, ಅನ್ನ ತಿಂದ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ದೆ. ಅದಕ್ಕೆ ನೀನೇನಂದೆ? ಅಬ್ಬಾ, ಈಗ ಚಳಿ ಬೆಂಕಿ ಏನಕ್ಕೆ ರೀ, ಅನ್ನ ತಿನ್ಕೊಂಡ್ ಮಲ್ಕೊಂಡ್ರೆ ಸರಿ ಹೋಗುತ್ತೆ, ಸೌದೆ ಬಹಳ ಕಡಿಮೆ ಇದ್ದ ಹಾಗಿದೆ ಅಂತ ಅಂದೆ. ಮತ್ತೆ ಈಗೇನಂತ ಇದೀಯಾ? ಏನಯ್ಯ, ಚಳಿ ಹೆಚ್ಚಾಗಿದೆ, ಹೋಗಿ ಹೊರಗೆ ಚಳಿಗೆ ಬೆಂಕಿ ಹಾಕು.
ಆಗ ಆಗ ಹಾಗೆ, ಈಗ ಹೀಗೆ, ನಾನೇನ್ ಮಾಡು ಅಂತೀಯ ಶಾರದಾ? ಆಗ ಹೇಳ್ದಾಗ ಕೇಳಿದ್ರ, ಈಗ ಹೇಳ್ತಾ ಇದ್ದಾಗಾದ್ರೂ ಕೇಳಿ. ಹೋಗಿ ಹೊರಗೆ ಚಳಿಗೆ ಬೆಂಕಿ ಹಾಕಿ. ಹೋಗ್ರಿ, ನನಗೆ ಈ ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಮನೆಯೊಳಗಿಂದ ಒಂದು ಬೆಡ್ಶೀಟ್ ಹೊತ್ಕೊಂಡು ಹೊರಗೆ ಬರ್ತಾನೆ. ಹೊರಗೆ ಒಲೆ ಹತ್ರ ಕಡಿಮೆಯಾಗಿ ಸೌದೆ ಇರುತ್ತೆ. ಈಗ ಸರಿ ಹೋಗುತ್ತಲ್ಲ, ನಾಳೆ ಕಾಡಿಗೆ ಹೋಗಿ ಮತ್ತಷ್ಟು ತರ್ಬೇಕು. ಸೌದೆ ಇದ್ರೇನೆ ಈ ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಕರೆಂಟ್ ಶಾಕ್ ಹೊಡೆದ ಹಾಗೆ ಶೇಕ್ ಆಗ್ತಾ ಇರ್ಬೇಕು. ಈಗ ಮಾತ್ರ ಚಳಿಗೆ ಬೆಂಕಿ ಹಾಕೋಬೇಕು ಎಂದು ಪ್ರಸಾದ್ ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಬೆಡ್ಶೀಟ್ ಹೊತ್ಕೊಂಡು ಪ್ರಸಾದ್ ಹತ್ರಕ್ಕೆ ಬರ್ತಾಳೆ. ಪ್ರಸಾದ್ ಚಳಿಗೆ ಬೆಂಕಿ ಹಾಕಿ ಕೂತ್ಕೋತಾನೆ. ಶಾರದಳಗಾಗಿ ಒಂದು ಕಲ್ಲನ್ನು ಹಾಕ್ತಾನೆ. ಕೂತ್ಕೋ ಶಾರದಾ, ಕಲ್ಲನ್ನು ಹಾಕಿದ್ದೀನಲ್ಲ, ಇದ್ರ ಮೇಲೆ ಕೂತ್ಕೋ ಎಂದು ಹೇಳುತ್ತಲೇ ಶಾರದಾ ಕೂತ್ಕೋತಾಳೆ. ಇಬ್ಬರು ಚಳಿಗೆ ಬೆಂಕಿ ಕಾಯಿಸುತ್ತಾ ಮಗ ಸೊಸೆ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಏನಯ್ಯ, ಊರ್ನಲ್ಲಿರುವ ಚಳಿನ ತಡ್ಕೊಳ್ಳೋದು ಕಷ್ಟವಾಗಿದೆ. ನಾವು ಕೂಡ ಪಟ್ಟಣದಲ್ಲಿರುವ ನಮ್ಮ ಮಗ ಸೊಸೆ ಹತ್ರ ಹೋಗೋಣವೇನಯ್ಯ, ನೀನೇನಂತೀಯ? ಬೇಡ ಶಾರದಾ, ಮಗ ಆಗ್ಲಿ ಸೊಸೆ ಆಗ್ಲಿ ನಮಗೆ ಫೋನ್ ಮಾಡಿ ಬಾ ಅಂತ ಹೇಳಿದಾರಾ? ಕನಿಷ್ಠ ನಾವು ಹೇಗಿದ್ದೀವಿ ಅಂತ ಕೂಡ ಕೇಳ್ತಾ ಇದ್ದಾರಾ? ಇಲ್ವಲ್ಲ. ಮಗಂಗೆ ದುಡ್ಡು ಸಂಪಾದಿಸಿ ಕೊಡ್ತಾ ಇರುವ ಕೆಲ್ಸ ಬೇಕು, ಸೊಸೆಗೆ ಆ ರಿಚ್ ಮನೆಯಲ್ಲಿರೋದೇ ಬೇಕು, ಮಕ್ಕಳಿಗೆ ಅಪ್ಪ ಅಮ್ಮ ಬೇಕು. ನಾವು ಯಾರಿಗೂ ಬೇಡ, ನಮ್ಗೆ ಯಾರೂ ಬೇಡ. ಏನಯ್ಯ ಈ ಮಾತು ಅಂತ ಇರೋದು ನೀವೇನಾ? ಹೌದು ಶಾರದಾ, ನಾನೇ ಅಂತ ಇದ್ದೀನಿ. ಈ ಮಧ್ಯ ಮಗ ಸೊಸೆ ಮಕ್ಕಳು ಅಂತ ತುಂಬಾ ಕನವರಿಸಿದ್ರಿ, ಈಗ ಮಾತ್ರ ಬೇಡ ಅಂತ ಇದ್ದೀರಾ. ಏನ್ ನಡೀತು? ನೀನ್ ನೋಡ್ತಾ ಇದೀಯಲ್ಲ ಶಾರದಾ. ಏನ್ ನೋಡಿದ್ರು ಸರಿ, ಈ 2 ದಿನದಲ್ಲಿ ನಾವು ಪಟ್ಟಣದಲ್ಲಿ ಇರ್ತಾ ಇರುವ ಮಗನ ಹತ್ರ ಹೋಗ್ತಾ ಇದೀವಿ. ಅದಕ್ಕೆ ಬೇಕಾದ ದುಡ್ಡನ್ನ ಹೊಂದಿಸಿಟ್ಬಿಡಿ. ಸರಿ ಬಿಡು, ಯಾವಾಗ ನೀನು ನನ್ನ ಮಾತನ್ನ ಕೇಳ್ತೀಯ ಅಂತ ಈಗ ಕೇಳೋದಕ್ಕೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಚಳಿಗೆ ಬೆಂಕಿ ಕಾಯಿಸ್ಕೋತಾ ಇರ್ತಾರೆ. ಮಾರನೇ ದಿನ ಮಕ್ಕಳು ಸ್ಕೂಲ್ಗೆ, ರಮೇಶ್ ಆಫೀಸ್ಗೆ ಹೋದ ಮೇಲೆ Anamika ಅತ್ತೆ ಶಾರದಳಿಗೆ ಫೋನ್ ಮಾಡುತ್ತಾಳೆ. ಶಾರದಾ ಮಾತನಾಡ್ತಾ ಇರ್ತಾಳೆ. ಹೇಳು ಸೊಸೆ, ಮಕ್ಕಳು ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದೀವಿ ಅತ್ತೆ. ಅಲ್ಲಿ ನಿಮಗೆ ಚಳಿ ಹೇಗಿದೆ? ನಿಜ ಹೇಳ್ಬೇಕು ಅಂದ್ರೆ ಸೊಸೆ, ಚಳಿ ಅಂತೂ ನಮ್ಮನ್ನ ತುಂಬಾ ಸಾಯಿಸ್ತಾ ಇದೆ. ಬಹಳ ಘೋರವಾಗಿದೆ ಅಮ್ಮ, ದಾರುಣವಾಗಿದೆ. ನಾನು ನಿಮ್ಮ ಮಾವಯ್ಯ ಚಳಿನ ತಡಿಲಾರ್ದೆ ಹೋಗ್ತಾ ಇದೀವಮ್ಮ. ಇಲ್ಲಿ ಇನ್ನೂ ಘೋರವಾಗಿದೆ ಅತ್ತೆ, ನಾವಂತೂ ನಡುಗ್ತಾನೆ ಇದೀವಿ, ಸರಿಯಾಗಿ ಮಲ್ಕೋತಾ ಇಲ್ಲ. ಇಲ್ಲಿ ಕಡಿಮೆ ಚಳಿ ಇದೆ ಅಂತ ಇಲ್ಲಿಗೆ ನೀವು ಬರ್ಬೇಡಿ, ಅಲ್ಲೇ ಇದ್ಬಿಡಿ, ಎಂತ ಪರಿಸ್ಥಿತಿಯಲ್ಲೂ ಇಲ್ಲಿ ಬರ್ಬೇಡಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾಳ ಮುಖ ಸಣ್ಣದಾಗಿ ಹೋಗುತ್ತೆ. ಬಾಯಿಂದ ಮಾತು ಹೊರಗಡೆನೆ ಬಂದಿಲ್ಲ. ದುಃಖದಿಂದ ಸರಿ ಸೊಸೆ, ಅಷ್ಟು ದೂರ ಬರಲ್ಲ ಬಿಡು, ಇಲ್ಲೇ ಇರ್ತೀವಿ ಎಂದು ಶಾರದಾ ಅನಾಮಿಕಳ ಮಾತನಾಡ್ತಾ ಇದ್ರೆ ಫೋನ್ ಇಡುತ್ತಾಳೆ. ಇಲ್ಲಿಗ್ ಬಂದ್ರೆ ಮಕ್ಕಳು ನನ್ ಮಾತ್ ಕೇಳಲ್ಲ, ಮೇಲಾಗಿ ಸೇವೆ ಮಾಡ್ಬೇಕು ಇವರಿಗೆ ಎಂದು ಅಂದುಕೊಳ್ಳುತ್ತಾ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಇನ್ನು ಆ ದಿನ ರಾತ್ರಿ ಮಕ್ಕಳು ಹರೀಶ್ ಭವ್ಯರು ಬೆಡ್ ಹತ್ರ ಬರ್ತಾರೆ. ತಲೆನೋವಾಗಿದೆ ಅಂತ ರಮೇಶ್ ಮಲ್ಕೊಂಡಿರ್ತಾನೆ. ಡ್ಯಾಡಿ ಡ್ಯಾಡಿ, ಅಜ್ಜಿಯವರಿಗೆ ರೂಮ್ ಹೀಟರ್ ಕಳ್ಸಿದ್ಯಾ ಇಲ್ವಾ? ಅವರು ಚಳಿನಲ್ಲಿ ಕಷ್ಟ ಪಡ್ತಾ ಇರ್ತಾರೆ.
ಇಲ್ಲಪ್ಪ, ನಾಳೆ ಕಳಿಸ್ತೀನಿ ಬಿಡು, ನನಗೆ ತುಂಬಾ ತಲೆನೋವ್ತಾ ಇದೆ, ಮಲ್ಕೊಳ್ಳಿ. ಅದೆಲ್ಲ ಅಪ್ಪ ಎಂದು ಭವ್ಯ ಅಂತ ಇದ್ರೆ ರಮೇಶ್ಗೆ ಕೋಪ ಬರುತ್ತೆ. ಕೋಪದಿಂದ, ಭವ್ಯ ನನ್ಗೆ ತೊಂದರೆ ಕೊಡದೆ ಮಲ್ಕೊಳ್ಳಿ, ನನ್ಗೆ ಗೊತ್ತು ಯಾವಾಗ ಏನ್ ಕಳಿಸ್ಬೇಕೋ, ಮಲ್ಕೊಳ್ಳಿ ಎಂದು ಹೇಳುತ್ತಲೇ ಭವ್ಯ ಹರೀಶ್ ಭಯಪಟ್ಟು ಹೋಗಿ ಮಲ್ಕೋತಾರೆ. Anamika ಕೂಡ ಏನು ಮಾತನಾಡದೆ ಮಲ್ಕೋತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಮಧ್ಯಾಹ್ನ Anamika ರಿಲ್ಯಾಕ್ಸ್ ಆಗಿ ಟಿವಿ ನೋಡ್ತಾ ಒಂದು ಕ್ಯಾರೆಟ್ ಚೂರನ್ನ ತಿಂತಾ ಇರ್ತಾಳೆ. ಶಾರದಾ ಪ್ರಸಾದರು ಬಟ್ಟೆ ಇರುವ ಚೀಲವನ್ನು ಹಿಡಿದುಕೊಂಡು ಮನೆಯೊಳಗೆ ಬರ್ತಾರೆ. ಸೊಸೆ ಎಂದು ಕರೆಯುತ್ತಲೇ Anamika ಬಾಗಿಲ ಕಡೆ ನೋಡ್ತಾಳೆ. ಅತ್ತೆ ಮಾವಂದಿರು ಕಾಣಿಸುತ್ತಾರೆ. ಆಶ್ಚರ್ಯದಿಂದ ಎದ್ದು ನಿಲ್ಲುತ್ತಾಳೆ. ಶಾರದಾ ದಂಪತಿಗಳು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. Anamika ಆಶ್ಚರ್ಯದಿಂದ ಎಚ್ಚೆತ್ತುಕೊಂಡು ಸ್ವಲ್ಪ ಕೋಪದಿಂದ, ಅತ್ತೆ ಇಲ್ಲಿಗೆ ಬರಬೇಡಿ, ಅಲ್ಲೇ ಇರಿ ಅಂತ ಹೇಳಿದ್ದೆ ಅಲ್ಲ, ಇನ್ನು ಏನಕ್ ಬಂದ್ರಿ? ಮಕ್ಕಳನ್ನು ನೋಡ್ಬೇಕು ಅನ್ಸ್ತು ಸೊಸೆ, ಅದಕ್ಕೆ ಬಂದ್ವಿ. ಏನಾದ್ರು ಅಂದ್ರೆ ಮಕ್ಕಳ ಕಾರಣ ಹೇಳ್ತೀರಾ? 2 ಗಂಟೆಯಲ್ಲಿ ಮಕ್ಕಳು ಸ್ಕೂಲಿಂದ ಬರ್ತಾರೆ ನೋಡಿ, ಸಾಯಂಕಾಲ ನೀವು ತಕ್ಷಣ ಹೊರಟೋಗ್ಬೇಕು ಎಂದು Anamika ಅನ್ನುತ್ತಾ ಇರುವಾಗ ರಮೇಶ್ ಅಲ್ಲಿಗೆ ಬರುತ್ತಾನೆ. Anamika, ಸ್ವಲ್ಪ ದಿನ ಅಮ್ಮ ಅಪ್ಪ ನಮ್ ಜೊತೆ ನಮ್ಮನೆಯಲ್ಲೇ ಇರ್ತಾರೆ, ಅದಕ್ಕೆ ಏರ್ಪಾಡು ಮಾಡು. ಇನ್ ಮೇಲಿಂದ ಏನ್ ತಗೊಂಡ್ರು ಹೆಚ್ಚಾಗಿ ತಗೋ, ಏನ್ ಮಾಡಿದ್ರು ಮನೆಯಲ್ಲಿ ಎಲ್ರಿಗೂ ಸರಿ ಹೋಗುವ ಹಾಗೆ ಮಾಡು. ಎಲ್ಲ ಏರ್ಪಾಟು ಮಾಡ್ತೀನಿ ರೀ, ಆದ್ರೆ ಅತ್ತೆಯವರು ಇರೋದಿಕ್ಕೆ ಹಳೆ ಸ್ಟೋರ್ ರೂಮ್ ಬಿಟ್ಟು ಇನ್ನೊಂದ್ ರೂಮ್ ಇಲ್ಲ. ಆ ರೂಮಿಗೆ ಮಾತ್ರ ಸರಿಯಾಗಿ ಬಾಗ್ಲು ಇಲ್ಲ, ಕಿಟಕಿ ಕೂಡ ಸರಿಯಾಗಿಲ್ಲ. ಅಲ್ಲಿ ಇರ್ತಾರಾ ಹೇಳಿ? ಅಲ್ಲೇನಕ್ಕೆ Anamika, ಮಕ್ಕಳ ಜೊತೆ ಮಕ್ಕಳ ರೂಮಲ್ಲೇ ಇರ್ತಾರೆ ಬಿಡು. ಮಕ್ಕಳ ರೂಮಲ್ಲಿ ಇದ್ರೆ ಮಕ್ಕಳಿಗೆ ಸ್ಟಡೀಸ್ಗೆ ತೊಂದರೆ ಆಗುತ್ತೆ. ಅಷ್ಟೇ ಅಲ್ಲದೆ ಬ್ಯಾಡ್ ಮಾತುಗಳು ಕಲ್ತ್ಕೋತಾರೆ. ಇಷ್ಟು ಕಾಲ ನಾವು ಮಾಡಿದ ಕೃಷಿ ಎಲ್ಲವೂ ನೀರ್ ಪಾಲಾಗಿ ಹೋಗುತ್ತೆ. ಮಗು ರಮೇಶ್, ನಾವು ಆ ರೂಮಲ್ಲೇ ಇರ್ತೀವಿ, ಮಕ್ಕಳಿಗೆ ಕಷ್ಟ ಆಗುತ್ತೆ ಅಂತ ಸೊಸೆ ಅಷ್ಟೆಲ್ಲ ಹೇಳ್ತಾ ಇದ್ದಾಳಲ್ಲ, ನಾವು ಮಕ್ಕಳ ಜೊತೆ ಇರಲ್ಲಪ್ಪ, ಆ ರೂಮಲ್ಲೇ ಇರ್ತೀವಿ. ಹೌದಪ್ಪ, ನಾವು ಬಂದಿದ್ದು ಮಕ್ಕಳ ಓದನ್ನ ಹಾಳ್ ಮಾಡೋದಕ್ಕಲ್ಲ, ಸ್ವಲ್ಪ ದಿನ ತಮಾಷೆಯಾಗಿ ಅವ್ರ ಜೊತೆ ಇದ್ದು ಹೋಗೋದಕ್ಕೆ. ಸರಿಯಪ್ಪ Anamika, ಹೋಗಿ ಸ್ಟೋರ್ ರೂಮ್ ಕ್ಲೀನ್ ಮಾಡು. ಈಗಲ್ಲ ರೀ, ಮೊದ್ಲು ಅತ್ತೆಯವರು ತಿನ್ನೋದಕ್ಕೇನಾದ್ರೂ ಮಾಡ್ತೀನಿ, ಆಮೇಲೆ ಸ್ಟೋರ್ ರೂಮನ್ನ ಕ್ಲೀನ್ ಮಾಡ್ತೀನಿ. ಸರಿ Anamika, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಎಂದು ಹೇಳಿ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ತಕ್ಷಣ Anamika ಕೋಪದಿಂದ, ಯಾಕೆ ಬಂದ್ರಿ, ನಿಜಕ್ಕೂ ಏನಕ್ ಬಂದ್ರಿ ಇಲ್ಲಿಗೆ, ಬರ್ಬೇಡಿ ಅಲ್ಲೇ ಇರಿ ಅಂತ ಹೇಳಿದ್ದೆ ಇಲ್ವಾ? ಅದೇನು ಸೊಸೆ ಹಾಗೆ ಕೇಳ್ತಾ ಇದೀಯಾ? ಸರಿ ಬಿಡಿ, ಹೇಗೂ ಬಂದಿದ್ದೀರಾ, ಹೋಗಿ ಆ ಸ್ಟೋರ್ ರೂಮ್ ಅನ್ನ ಕ್ಲೀನ್ ಮಾಡಿ ಹೋಗಿ. ತಿನ್ನೋದಕ್ಕೆ ಏನೊಂದು ಮಾಡಿ ಕರಿತೀನಿ, ಬಂದು ತಗೊಂಡ್ ಹೋಗಿ ಹೋಗಿ. ಎಷ್ಟು ಬೇಡ ಅಂತ ಹೇಳಿದ್ರು ಕೇಳದೆ ಬುದ್ಧಿ ಇಲ್ಲದೆ ಬಂದ್ರಿ ಇಲ್ಲಿಗೆ, ಇನ್ನು ನಿಮಗೆ ಸೇವೆ ಮಾಡ್ಬೇಕಾ ಏನು ಎಂದು Anamika ಹೊರಟು ಹೋಗುತ್ತಾಳೆ. ಇನ್ನು ಮಾಡೋದಕ್ಕೇನು ಇಲ್ಲದೆ ಶಾರದಾ ಪ್ರಸಾದ್ ಅವರು ಸ್ಟೋರ್ ರೂಮ್ಗೆ ಹೋಗಿ ಚಿತ್ರ ವಿಚಿತ್ರವಾಗಿ ಧೂಳಿನಿಂದಿರುವ ಸ್ಟೋರ್ ರೂಮ್ ಅನ್ನ ಕ್ಲೀನ್ ಮಾಡ್ಕೋತಾರೆ. Anamika ಅನ್ನ ಉಪ್ಪಿನಕಾಯಿ ತಂದು, ಈಗ ಇದನ್ನ ತಿನ್ನಿ, ರಾತ್ರಿಗೆ ಏನಾದ್ರು ಮಾಡ್ಕೊಡ್ತೀನಿ, ನಾನು ಹೋಗಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ.
ಮಕ್ಕಳ ಜೊತೆ ಎರಡು ಮಾತಾಡಿ ಮಕ್ಕಳನ್ನ ಓದ್ಸೋದಕ್ ಕಳ್ಸಿ. ಇಲ್ಲಿ ನಿಮ್ ಜೊತೆ ನೀವೇ ಮಕ್ಕಳನ್ನ ಇಟ್ಕೋಬೇಡಿ. ಇನ್ನೊಂದ್ ವಿಷಯ, ಇದೇ ರೂಮಿನಲ್ಲಿ ಯಾವ್ದೋ ಒಂದ್ ಕಡೆ ಹಳೆ ಬೆಡ್ ಇದೆ, ಆ ಬೆಡ್ ಹಾಕೊಳ್ಳಿ. ಅವ್ರು ಬಂದ್ಮೇಲೆ ಅವರಿಗೆ ಇದೇನು ಹೇಳ್ಬಾರ್ದು. ಒಂದ್ ವೇಳೆ ಈ ವಿಷಯ ಏನಾದ್ರೂ ಹೇಳಿದ್ರೆ ಅಂದ್ಕೊಂಡ್ರೆ ಇಲ್ಲಿಂದ ನಿಮ್ಮನ್ನ 2 ದಿನದಲ್ಲಿ ಕಳ್ಸ್ಬಿಡ್ತೀನಿ, ಜಾಗ್ರತೆ. ಹಾಗ ಅನ್ಬೇಡ ಸೊಸೆ, ನಾವು ಮಗಂಗೇನು ಹೇಳೋದಿಲ್ಲ. ನೀನ್ ಹೇಗ್ ಹೇಳಿದ್ರು ಹಾಗೆ ಇರ್ತೀವಿ, ಹಾಗೆ ಕೇಳ್ತೀವಿ. ನೀನ್ ಏನಂದ್ರೆ ಅದೇ. ಮಕ್ಕಳನ್ನು ಮಾತ್ರ ಕರ್ಕೊಂಬಂದು ನಮ್ಗೆ ವಹಿಸ್ಕೊಡು ಅಷ್ಟೇ ಎಂದು ಶಾರದಾ Anamika ಕೊಟ್ಟ ಆ ಉಪ್ಪಿನಕಾಯಿ ಅನ್ನನ ತಿಂತಾ ಇರ್ತಾಳೆ. Anamika ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ದಂಪತಿಗಳು ಉಪ್ಪಿನಕಾಯಿ ಅನ್ನನೇ ದುಃಖದಿಂದ ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತೆ. Anamika ಸ್ಕೂಲಿಂದ ಮಕ್ಕಳನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಹರೀಶ್ ಭವ್ಯರು ತಾತಯ್ಯ ಅಜ್ಜಿಯನ್ನು ನೋಡಿ ಬಹಳ ಸಂತೋಷ ಪಡ್ತಾರೆ. ಅತ್ತೆ, ನಾನ್ ಹೇಳಿದ ಟೈಮ್ ನೆನ್ಪಿದೆ ಅಲ್ವಾ? ನೆನ್ಪಿದೆ ಅಮ್ಮ ಸೊಸೆ, ನೀನು ಯಾವ ಟೈಮ್ಗೆ ಹೇಳಿದ್ಯೋ ಆ ಟೈಮ್ಗೆ ಮಕ್ಕಳು ನಿನ್ನ ಹತ್ರ ಇರ್ತಾರೆ. ಸರಿ ಅತ್ತೆ, ನಾನು ಹೋಗಿ ನನ್ನ ವರ್ಕ್ ಮಾಡ್ಕೋತೀನಿ ಎಂದು Anamika ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಮಕ್ಕಳನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ, ಮಾತನಾಡಿಕೊಳ್ಳುತ್ತಾರೆ. ಹಾಗೆ ಆ ದಿನ ರಾತ್ರಿ ಮಕ್ಕಳು Anamika ರಮೇಶರು ಹೀಟರ್ ಇರುವ ರೂಮಿನಲ್ಲಿ ಬೆಚ್ಚಗೆ ಮಲ್ಕೋತಾರೆ. ಶಾರದಾ ಪ್ರಸಾದರು ಸ್ಟೋರ್ ರೂಮ್ ಒಳಗೆ ನಡುಗುತ್ತಾ ಮಲ್ಕೋತಾರೆ. ಆ ರೂಮಿನ ಬಾಗಿಲಿನೊಳಗಿಂದ ಕಿಟಕಿಯಿಂದ ಗಾಳಿ ತಣ್ಣಗೆ ಬೀಸುತ್ತಾ ಇರುತ್ತೆ. ಶಾರದಾ ದಂಪತಿಗಳು ಆ ಚಳಿಗೆ ನಡುಗುತ್ತಾ ಅಲ್ಲಿ ರೂಮಿನಲ್ಲಿರುತ್ತಾ Anamika ಹಾಕಿದ್ದು ತಿಂತಾ ಇರ್ತಾರೆ. ಮಕ್ಕಳ ಜೊತೆ ತಮಾಷೆಗೆ ಕಳೆಯುತ್ತಾ ಚಳಿಗಾಲದಲ್ಲಿ ಅನಾಮಿಕಳ ಹತ್ತಿರ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಹಾಲ್ಗೆ ಬಂದ ಪ್ರಸಾದ್ ಕಿಚನ್ನೊಳಗೆ ಕೆಲಸ ಮಾಡಿಕೊಳ್ಳುತ್ತಿರುವ ಶಾರದಳನ್ನು ಪ್ರೇಮದಿಂದ ಕರೆಯುತ್ತಾನೆ. ಶಾರದಾ, ಶಾರದಾ ಎಂದು ಕರೆದ ಕರೆ ಶಾರದಾ ಕೇಳುತ್ತಾಳೆ. ಕಿಚನಲ್ಲಿದ್ದೀನಿ, ಇಲ್ಲಿಗೆ ಕೇಳಿಸುತ್ತೆ, ಇಷ್ಟಕ್ಕೂ ಏನು ಹೇಳಿ? ನೀನು ಹಾಲ್ಗೆ ಬಂದ್ರೇನೆ ಹೇಳ್ತೀನಿ. ಅಬ್ಬಾ, ಏನ್ರಿ ನಿಮ್ ಗಲಾಟೆ ಎಂದು ಸ್ವಲ್ಪ ಕೋಪದಿಂದ ಹಾಲೊಳಗೆ ಬರ್ತಾಳೆ ಶಾರದಾ. ಕೋಪ ಮಾಡ್ಕೋಬೇಡ್ವೆ, ನಾನು ಮಾಡು ಅಂದಿದ್ದನ್ನ ಮಾಡಿ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳೆ. ಹೇಳಿ, ಏನ್ ಮಾಡು ಅಂತೀರಾ, ಏನ್ ಕೇಳು ಅಂತೀರಾ? ಮಗ ರಮೇಶ್ ಆಫೀಸ್ಗೆ ಹೋದ್ನಾ? ಹೋಗಿ 5 ನಿಮಿಷ ಆಯ್ತು. ವೆರಿ ಗುಡ್, ಮುಂಬಾಗಿಲು ಹಾಕಿ ಚಿಲಕ ಹಾಕು, ನಾನು ನಿಂಗೊಂದು ಹೇಳ್ಬೇಕು ಅಂತ ಇದ್ದೀನಿ. ಅದಕ್ಕೆ ಬಾಗಿಲು ಹಾಕಿ ಚಿಲಕ ಹಾಕೋದೇನಕ್ಕೆ ಹೇಳಿ? ಅಬ್ಬಾ, ನೀನು ಬಾಗಿಲು ಹಾಕಿ ಬಾ. ಈ ದಿನ ಏನಾಗಿದೆ ಇವರಿಗೆ ಎಂದು ಶಾರದಾ ಬಾಗಿಲು ಹಾಕಿ ತಿರುಗಿ ಪ್ರಸಾದ್ ಹತ್ರ ಬರ್ತಾಳೆ. ಅವನ ಕೈಯಲ್ಲಿ ಕೋಲಿರುತ್ತೆ. ಶಾರದಾ ಅಯೋಮಯದಿಂದ ನೋಡ್ತಾ, ಏನೋ ಬದಲಾವಣೆ ಕಾಣಿಸ್ತಾ ಇದೆ, ನಾನು ಹೊಡೆದ್ರೆ ಆ ಬದಲಾವಣೆ ಸರಿ ಹೋಗುತ್ತೆ ಶಾರದಾ ಎಂದು ಸ್ವಲ್ಪ ಕೂಡ ತಡ ಮಾಡದೆ ಕೋಲಿನಿಂದ ಹೇಗಂದ್ರೆ ಹಾಗೆ ಶಾರದಳನ್ನ ಹೊಡಿತಾ ಇರ್ತಾನೆ ಪ್ರಸಾದ್. ಶಾರದಾ ದುಃಖ ಪಡುತ್ತಾ ಅಳುತ್ತಾ ಬೈಯುತ್ತಾ ಬೇಡ್ಕೊಳ್ಳುತ್ತಾ ಹೀಗಂತಾಳೆ, ಏನು ಅಂದ್ರೆ ಯಾಕೆ ಹೀಗೆ ಹೊಡಿತಾ ಇದ್ದೀರಾ, ಕಾರಣ ಹೇಳಿ, ನಿಮ್ಗೆ ಕೈ ಮುಗಿತೀನಿ, ಹೊಡಿಯೋದ್ ನಿಲ್ಸ್ರಿ, ಏಟನ್ನ ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ, ಎಲ್ಲಿ ಏಟ್ ಹೊಡಿತೀರೋ ಅಲ್ಲಿ ಬರೆ ಬರ್ತಾ ಇದೆ, ಉರಿತಾ ಇದೆ, ಕೆಂಪಾಗಿ ಸುಟ್ಟು ಹೋಗ್ತಾ ಇದೆ, ಸ್ವಲ್ಪ ಹೊಡಿಯೋದ್ ನಿಲ್ಸ್ರಿ ಎಂದು ಶಾರದಾ ಕೈ ಮುಗಿಯುತ್ತಾಳೆ. ಪ್ರಸಾದ್ ಹೊಡಿಯೋದನ್ನ ನಿಲ್ಲಿಸ್ತಾನೆ. ಶಾರದಾ ಅಳುತ್ತಾ, ಈ ದಿನ ಏನಾಗಿದ್ದೀರಿ ನಿಮ್ಗೆ? ಯಾಕೆ ನನಗ್ ಹೊಡಿತಾ ಇದ್ದೀರಾ? ನಮ್ಮ ಮಗಂಗೆ ಈಗ ವಯಸ್ಸು ಎಷ್ಟಾಗ್ತಾ ಇದೆ? ಇನ್ನೊಂದೆರಡು ತಿಂಗಳು ಕಳೆದ್ರೆ 30 ಆಗುತ್ತೆ ರೀ. ಮತ್ತೆ ಮದುವೆ ಯಾವಾಗ ಮಾಡ್ತೀಯಾ? ನನಗೆ ಹಿಡಿಸಿದ ಹುಡುಗಿ ಸಿಕ್ಕಿದ್ರೆ ಮದುವೆ ಮಾಡ್ತೀನಿ. ಅದಕ್ಕೆ ಅಲ್ವಾ ಟೌನ್ ನಲ್ಲಿರುವ ಕಲ್ಯಾಣ ವೇದಿಕೆ ಫಂಕ್ಷನ್ ಹಾಲ್ಗೆ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಪುರೋಹಿತಂಗೆ ಹೇಳಿಟ್ಟಿದ್ದು ಕೂಡ ಅದಕ್ಕೆ ಅಲ್ವಾ? ಫೋಟೋ ವಿಡಿಯೋಗಳು ಕೂಡ ಮಾತಾಡಿದ್ದು, ಬ್ಯಾಂಡ್ಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದು ಅದಕ್ಕೆ ಅಲ್ವಾ? ಇದೆಲ್ಲ ಸರಿ ಶಾರದಾ, ಆದ್ರೆ ನಿನಗೆ ಹಿಡಿಸಿದ ಹುಡುಗಿ ಲೋಕವೆಲ್ಲ ಹುಡುಕಿದ್ರು ಎಲ್ಲೂ ಸಿಗಲ್ವಲ್ಲ. ಇನ್ನು ಮಗಂಗೆ ಮದುವೆ ಆಗಲ್ಲ. 3 ವರ್ಷದಿಂದ ಎಷ್ಟು ಅಂದವಾದ ಹುಡುಗಿನ ನೋಡೇ ಇದೆಯಲ್ಲ? ನೋಡಿದ್ದೀನಿ ರೀ, ಬಹಳ ಅಂದ್ರೆ ಬಹಳ ಅಂದವಾದ ಹುಡುಗಿರನ್ನೇ ನೋಡ್ದೆ. ಆದ್ರೆ ಅವರಲ್ಲಿ ಯಾರೊಬ್ರು ನಿನಗೆ ಹಿಡ್ಸಿಲ್ಲ ಅಷ್ಟೇ ಅಲ್ವಾ? ಅಷ್ಟೇ ರೀ. ಇಲ್ಲ ರೀ. ಯಾಕೆ ಹಿಡ್ಸಿಲ್ಲ ಅಂತೀಯಾ? ಬೆಳಿಗ್ಗೆನೆ ಎದ್ದೇಳುವ ಅಭ್ಯಾಸ ಒಂದು ಹುಡುಗಿಗೂ ಇಲ್ಲ ರೀ, ಅದಕ್ಕೆ ನನ್ಗೆ ಹಿಡ್ಸಿಲ್ಲ. ಬೆಳಿಗ್ಗೆನೆ ಏಳುವ ಅಭ್ಯಾಸ ಮದ್ವೆಗೆ ಮೊದಲು ಯಾವ ಹುಡುಗಿಗೂ ಇರೋದಿಲ್ಲ. ಮದುವೆ ಆದ ಮೇಲೆ ಅತ್ತೆ ಮನೆಗೆ ಬಂದ ಮೇಲೆ ಅಭ್ಯಾಸ ಮಾಡ್ಕೋತಾರೆ ಅಷ್ಟೇ ಹೊರತು, ನಾಳೆ ಹೇಗೂ ಅತ್ತೆ ಮನೆಗೆ ಹೋಗ್ತಾ ಇದ್ದಾಳಲ್ಲ, ಅಲ್ಲಿ ನಮ್ಮತ್ತೆ ಬೆಳಿಗ್ಗೆನೆ ಎಬ್ಸಿ ಎಲ್ಲ ಕೆಲಸ ಮಾಡು ಅಂತ ಹೇಳ್ತಾಳಲ್ಲ, ಅದಕ್ಕೆ ಈಗಿನಿಂದನೇ ಅಭ್ಯಾಸ ಮಾಡ್ಕೋತೀನಿ ಅಂತ ಯಾರು ಆಲೋಚಿಸಲ್ಲ. ಆಲೋಚಿಸಲ್ಲ ಅಂತ ನಾನು ಒಪ್ಕೋತೀನಿ ರೀ. ಆದ್ರೆ ಹುಡುಗಿಯರ್ನ ನೋಡುವ ದಿನ ನಾನು ಕೇಳಿದಾಗ ಕನಿಷ್ಠ ಅಭ್ಯಾಸ ಮಾಡ್ಕೋತೀನಿ ಅಂತ ಕೂಡ ಯಾವ ಹುಡುಗಿನೂ ಹೇಳಿಲ್ಲ. ಹೆಸರಿಗೇನೋ ಹೆಣ್ಮಕ್ಳು ದೊಡ್ಡ ದೊಡ್ಡ ಓದು, ಬೆಳಿಗ್ಗೆನೆ ಎದ್ದೇಳುವ ಅಭ್ಯಾಸವಿಲ್ಲದಿದ್ದಾಗ ಅಷ್ಟು ದೊಡ್ಡ ಓದಿದ್ದು ಏನು ಪ್ರಯೋಜನ ಹೇಳಿ? ಅಯ್ಯೋ ಶಾರದಾ, ನಿನಗೆ ಹೇಗ್ ಹೇಳಿದ್ರೆ ಅರ್ಥವಾಗುತ್ತೋ ನಂಗೆ ಅರ್ಥವಾಗ್ತಾ ಇಲ್ಲ. ಇದು ನಮ್ ಕಾಲ, ಬದಲಾಗ್ತಾ ಇರೋ ಕಾಲದ ಜೊತೆ ನಾವು ಕೂಡ ಬದಲಾಗ್ಬೇಕು. ಇನ್ನು ನಿನ್ನ ಅತ್ತೆ ನಿನ್ನ ಕೇಳಿದ ಹಾಗೆ ನೀನ್ ಕೇಳಿದ್ರೆ ಹೇಗೆ ಹೇಳು? ಹಾಗೆ ಹೇಳ್ತಿದ್ದಾರಲ್ಲ, ಇನ್ಮೇಲಿಂದ ಹಾಗೆ ಕೇಳಲ್ಲ. ಸರಿ, ಹೋಗಿ ಮುಖ ತೊಳ್ಕೊ, ನಾವು ಒಬ್ಬರ ಹತ್ರ ಹೋಗ್ಬೇಕು. ಎಲ್ಲಿಗೆ? ನಾನ್ ಹೇಳ್ತಾ ಇದ್ದೀನಲ್ಲ, ಹೋಗಿ ಮುಖ ತೊಳ್ಕೊಂಡು ರೆಡಿಯಾಗಿರು, ಹೋಗು ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಒಳಗಡೆಗೆ ಹೋಗುತ್ತಾಳೆ. ಈ ಕೆಲಸ ಯಾವಾಗ್ಲೂ ಮಾಡಿದಿದ್ರೆ ನಮ್ಮವನಿಗೆ ಮದುವೆ ಆಗ್ತಾ ಇತ್ತು, ಇಬ್ರು ಮಕ್ಕಳು ಕೂಡ ಇರ್ತಾ ಇದ್ರು, ಅವ್ರ ಜೊತೆ ನಾನು ಹಾಯಾಗಿ ಆಡ್ಕೋತಾ ಇದ್ದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ರೆಡಿಯಾಗಿ ಬರುತ್ತಾಳೆ. ಆಫೀಸ್ನಲ್ಲಿ ರಮೇಶ್ ಒಂಟಿಯಾಗಿ ಕೂತ್ಕೊಂಡು ಲಂಚ್ ಮಾಡ್ತಾ ಇರ್ತಾನೆ. ಕೊಲೀಗ್ಸ್ ಮದುವೆ ಬಗ್ಗೆ ಕಾಮೆಂಟ್ಸ್ ಮಾಡ್ತಾ ನಗ್ತಾ ಇರ್ತಾರೆ. ರಮೇಶನಿಗೆ ಕಸಿವಿಸಿ ಎನಿಸುತ್ತದೆ, ಸ್ವಲ್ಪ ಕೋಪ ಬರುತ್ತೆ. ಆದ್ರೆ ಏನು ಮಾತನಾಡದೆ ಹಾಗೆ ತಿಂತಾ ಇರ್ತಾನೆ. ಕೋಪದಿಂದ ಪ್ರಸಾದ್ ಮುಂದಕ್ಕೆ ನಡೀತಾ ಇದ್ರೆ ಅವನ ಪಕ್ಕದಲ್ಲಿ ಶಾರದಾ ಮೌನವಾಗಿ ನಡೆಯುತ್ತಾ, ಇದೇನಿದು, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಎಷ್ಟು ಸಲ ಕೇಳಿದ್ರು ನನ್ಗೇನು ಹೇಳ್ತಾ ಇಲ್ಲ. ಗುಡಿಗೆ ಹೋಗುವ ಸಮಯವಂತೂ ಅಲ್ಲ, ಸ್ಕೂಲ್ಗೆ ಹೋಗುವ ಏಜು ಯಾವಾಗ್ಲೂ ದಾಟ್ ಹೋಗಿದೆ. ಬಾರ್ಗೆ ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ನಮ್ಮಿಬ್ಬರಿಗೇನು ಕುಡಿಯುವ ಅಭ್ಯಾಸವಿಲ್ಲ, ಚಿಚಿ ಅವರಿಗೆ ಅಭ್ಯಾಸ. ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಹಾಗೆ? ಈಗ ಕೇಳಿದ್ರೆ ರೋಡ್ ಮೇಲೆ ಅರಚು ಹಾಗಿದ್ದಾನೆ, ಕಚ್ಚಿದ್ರು ಏನು ಆಶ್ಚರ್ಯವಿಲ್ಲ. ಏನಕ್ ಬಂತು ತಲೆನೋವು, ಅವ್ರ ಜೊತೆ ನಾವು ಕೂಡ ನಡ್ಕೊಂಡು ಹೋದ್ರೆ ಸರಿ ಹೋಗುತ್ತಲ್ಲ ಎಂದು ಒಳಗೊಳಗೆ ಅಂದುಕೊಳ್ಳುತ್ತಾ ನಡೆಯುತ್ತಾ ಹೋಗ್ತಾ ಇರ್ತಾಳೆ. ಪ್ರಸಾದ್ ಪುರೋಹಿತ ಪರಮಾರ್ಥನ ಮನೆಗೆ ಬರ್ತಾನೆ.
ಶಾರದಾ ಉಸಿರೆಳೆದುಕೊಳ್ಳುತ್ತಾಳೆ. ಪುರೋಹಿತ ಪರಮಾತ್ಮನ ಮನೆ ಕರ್ಕೊಂಡ್ ಬಂದಿದ್ದಾನೆ, ಬದುಕೋದೆ. ಯಾವ್ದಾದ್ರು ಕಾಡಿಗೆ ಕರ್ಕೊಂಡು ಹೋಗಿ ಮತ್ತೆ ಹೊಡೆಯುವ ಪ್ರೋಗ್ರಾಮ್ ಇಡ್ತಾನೆ ಏನೋ ಅಂತ ಭಯಪಟ್ಟೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪುರೋಹಿತ ಪರಮಾತ್ಮ ಬಂದು ಅವರನ್ನು ನೋಡಿ ಮನೆಯೊಳಗೆ ಕೂರಿಸುತ್ತಾನೆ. ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಹೇಳಿ ಸ್ವಾಮಿ, ಹೀಗೆ ಏನಕ್ ಬಂದ್ರಿ? ಪುರೋಹಿತ್ರೆ, Anamika ಅನ್ನುವ ಬಡ ಹುಡುಗಿ ಮದುವೆಗಾಗಿ ಇದ್ದಾಳೆ ಅಂತ ಹೇಳಿದ್ರಲ್ಲ. ಹೌದು ಇದ್ದಾಳೆ, ನಿಮ್ಮ ರಮೇಶ್ಗೆ ಮಾಡ್ಕೋತೀರಾ ಎಂದು ಪುರೋಹಿತ ಕೇಳುತ್ತಲೇ ಶಾರದಾ ಅಭ್ಯಾಸದಲ್ಲಿ ಬಿದ್ದು, ಆ ಹುಡುಗಿಗೆ ಬೆಳಿಗ್ಗೆನೆ ಏಳುವ ಅಭ್ಯಾಸ ಇದೆಯಾ ಎಂದು ಟಕ್ ಅಂತ ಕೇಳುತ್ತಾಳೆ. ಅಷ್ಟೇ, ಪುರೋಹಿತ ಅಯೋಮಯದಿಂದ ಮುಖವಿಡ್ತಾನೆ. ಪ್ರಸಾದ್ ಕೋಪದಿಂದ ನೋಡ್ತಾನೆ. ಶಾರದಾ ತಕ್ಷಣ ಬಾಯಿ ಮೇಲೆ ಬೆರಳಿಡುತ್ತಾಳೆ. ಪುರೋಹಿತರೇ, ನಾವು ಹುಡುಗಿನ್ ನೋಡೋದೇನೂ ಇಲ್ಲ. ಹೆಸರು Anamika ಅಂದ್ರಲ್ಲ, ಹೆಸರು ಅಂದವಾಗಿ ಚೆನ್ನಾಗಿದೆ. ನಮ್ಗೆ ತಿಳಿದ ಹಾಗೆ ಹುಡುಗಿ ಕೂಡ ಚೆನ್ನಾಗಿರುತ್ತೆ. ಹುಡುಗಿ ನೋಡೋದಿಲ್ಲ ಏನೂ ಇಲ್ಲ, ಡೈರೆಕ್ಟ್ ಆಗಿ ಮದುವೆ ಮಾಡೋಣ. ನೀವು ಹುಡುಗಿಯವ್ರ ಹತ್ರ ಮಾತಾಡಿ ಒಪ್ಸಿ, ಬೇಕು ಅಂದ್ರೆ ನಾನೇ ಬರ್ತೀನಿ, ಬನ್ನಿ ಹೋಗೋಣ. ನಾವು ಎಲ್ಲಿಗೂ ಹೋಗೋದ್ ಬೇಡ ಪ್ರಸಾದ್ ರವರೇ, ಅವರು ಕೂಡ ಮದುವೆಗೆ ರೆಡಿಯಾಗಿದ್ದಾರೆ. ಆದ್ರೆ ವರದಕ್ಷಿಣೆ ಅದು ಇದು ಕೊಡೋಕ್ಕಾಗಲ್ಲ ಅಷ್ಟೇ. ದುಡ್ಡು ನಮ್ಮ ಹತ್ರ ಇದೆ ಪುರೋಹಿತ್ರೆ, ನಮಗೆ ಬೇಕಾಗಿದ್ದು ಮಗನ ಮದುವೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಒಂದೆರಡು ದಿನ ಕಳೆದ ನಂತರ ರಮೇಶ್ ಅನಾಮಿಕರಿಗೆ ಮದುವೆಯಾಗುತ್ತದೆ. Anamika ಸಂಸಾರಕ್ಕೆ ಬರ್ತಾಳೆ. ಮೊದಲೇ chaligala. ಏನ್ ಸೊಸೆ, ನಿನಗೆ ಬೆಳಿಗ್ಗೆನೆ ಏಳುವ ಅಭ್ಯಾಸವಿದ್ಯಾ? ಇದೆ ಅತ್ತೆ. ಯಾವ ಕಾಲವಾದ್ರೂ ಸರಿ ಬೆಳಿಗ್ಗೆನೆ ಏಳ್ಬೇಕು. ಹೇಳ್ತೀನಿ ಅತ್ತೆ, ಬೆಳಿಗ್ಗೆನೆ ಎದ್ದು ನಾನು ಮಾಡುವ ಕೆಲಸ ನೀರು ಚೆಲ್ಲಿ ರಂಗೋಲಿ ಇಟ್ಟು ನಾನೇ ಸ್ವಯಂವಾಗಿ ದೇವರ ಹಾಡು ಹಾಡುತ್ತಾ ದೀಪವಿಡ್ತೀನಿ ಅತ್ತೆ. ಒಳ್ಳೆ ಅಭ್ಯಾಸ ಅಮ್ಮ. chaligala ಬಂದಿದೆ ಅಂತ ಬೆಚ್ಚಗೆ ಬೆಡ್ಶೀಟ್ ಹೊದ್ಕೊಂಡು ಮಲಗ್ಬೇಡ ಸೊಸೆ. ಯಾವ ಕಾಲವಾದ್ರೂ ಸರಿ ಬೆಳಿಗ್ಗೆನೆ ಏಳ್ಬೇಕು. ತಪ್ಪದೇ ಅತ್ತೆ, ಯಾವ ಕಾಲವಾದ್ರೂ ಸರಿ ನಾನು ಬೆಳಿಗ್ಗೆನೆ ಏಳ್ತೀನಿ. ಮಾತಲ್ಲೇ ಹೇಳೋದಲ್ಲ ಸೊಸೆ, ಕೈಯಲ್ಲೂ ಮಾಡಿ ತೋರಿಸ್ಬೇಕು. ನಾಳೆಯಿಂದ ತೋರಿಸ್ತೀನಿ ಅತ್ತೆ ಎಂದು ಹೊರಟು ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆನೆ Anamika ನಿದ್ರೆಯಿಂದ ಎದ್ದು ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ನಿಧಾನವಾಗಿ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾಳೆ. ಚಳಿಗೆ ಬೆಡ್ಶೀಟ್ ಹೊದ್ಕೊಂಡು, ಏನೇ ಸೊಸೆ, ಬೆಳಿಗ್ಗೆನೆ ನನ್ನ ನೆಬ್ಬಿಸ್ತಾ ಇದ್ಯಾ? ಅತ್ತೆ, ನಂಗೆ ಬೆಳಿಗ್ಗೆನೆ ಏಳುವ ಅಭ್ಯಾಸವಿದೆ ಹೊರತು ನನ್ ಜೊತೆ ಹೊರಗಡೆ ಯಾರಾದ್ರೂ ಒಬ್ರು ನಿಂತಿದ್ರೇನೆ ನಾನು ನೀರ್ ಚೆಲ್ಲಿ ರಂಗೋಲಿ ಇಡ್ತೀನಿ, ಆಮೇಲೆ ದೀಪವಿಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಭಯಪಟ್ಟು ಹೋಗುತ್ತಾಳೆ. ಏನೋ ನಾನಾ ಈ ಚಳಿನಲ್ಲ, ನನ್ನಿಂದಾಗಲ್ಲ ಸೊಸೆ, ನಾನು ಹೇಳಲ್ಲಪ್ಪ. ಹಾಗಂದ್ರೆ ಹೇಗೆ ಅತ್ತೆ? ಸೊಸೆ ಬೆಳಿಗ್ಗೆನೆ ಎದ್ದಾಗ ಅತ್ತೆ ಕೂಡ ಹೇಳ್ಬೇಕಲ್ಲ ಅತ್ತೆ, ಹೇಳಿ ಹೇಳಿ ಎನ್ನುತ್ತಾ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾಳೆ. ಹೊರಗೆ ಕರೆತರುತ್ತಾಳೆ. ಶಾರದಾ ಚಳಿಗೆ ಗಡಗಡ ನಡುಗ್ತಾ ಇರ್ತಾಳೆ. Anamika ನೀರು ಚೆಲ್ಲಿ ರಂಗೋಲಿ ಇಡುತ್ತಾಳೆ. ಹಾಮಯ್ಯ, ರಂಗೋಲಿ ಇಟ್ಟಿದ್ದಾಗೋಯ್ತು ಎಂದು ಒಳಗಡೆಗೆ ಹೋಗಿ ಮಲ್ಕೋತಾಳೆ. Anamika ಮತ್ತೆ ಬಂದು ಶಾರದಳನ್ನು ನಿದ್ರೆಯಿಂದ ಎಬ್ಬಿಸ್ತಾಳೆ. ಮತ್ತೆ ಏನೇ?
ಅತ್ತೆ, ನೀವು ಚೆನ್ನಾಗಿದ್ರೇನೆ ಅಲ್ವಾ ನಾವು ಚೆನ್ನಾಗಿರೋದು? ಮನೆಯಲ್ಲಿ ಪೂಜೆ ಮಾಡ್ತಾ ಇರೋದು ನಾನಾದ್ರೂ ಮಾಡುವುದು ಮಾತ್ರ ನಿಮಗಾಗಿನೇ ಅಲ್ವತ್ತೆ? ಈಗಂತೂ ನನ್ನನ್ನ ಏನ್ ಮಾಡುವಂತೆಯೇ? ನೀವು ಕೂಡ ನನ್ ಜೊತೆ ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕತ್ತೆ. ನಾನು ತಣ್ಣೀರಲ್ಲಿ ಸ್ನಾನ ಮಾಡೋದಂದ್ರೇನೆ? ಅತ್ತೆ, ನಾನು ಹೀಗೇನೆ ಬೆಳಿಗ್ಗೆನೆ ಎದ್ದು ಎಲ್ಲ ಕೆಲ್ಸ ಮಾಡ್ಕೋಬೇಕು ಅಂದ್ರೆ ನನ್ ಜೊತೆ ನೀವು ಕೂಡ ಹೇಳ್ಬೇಕು ಅತ್ತೆ. ಈಗ ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ ಎಂದು ಹೇಳುತ್ತಲೇ ಶಾರದಾ ಬೈಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. Anamika ಪ್ರಸಾದ್ ಮಾತನಾಡಿಕೊಳ್ಳುತ್ತಾ ನಗ್ತಾ ಇರ್ತಾರೆ. ಶಾರದಾ ಸ್ನಾನ ಮಾಡಿ ರೆಡಿಯಾಗಿ ಚಳಿಗೆ ನಡುಗುತ್ತಾ ಇರ್ತಾಳೆ. Anamika ಕೂಡ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಬರ್ತಾಳೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಮನೆಯಲ್ಲಿ ದೇವರ ಫೋಟೋದ ಹತ್ರ ನಿಂತ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. Anamika ಗಂಡು ಕೋಗಿಲೆಯ ಹಾಗೆ ಒಂದು ಹಾಡ್ ಹಾಡ್ತಾಳೆ. ಅಷ್ಟೇ, ರಮೇಶ್ ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ನಿದ್ರೆಯಿಂದ ಏಳುತ್ತಾನೆ. ಶಾರದಳ ಕಿವಿಯಿಂದ ರಕ್ತ ಬರ್ತಾ ಇರುತ್ತೆ. ಅದನ್ನು ನೋಡ್ಕೊಂಡು ಶಾರದಾ ಭಯಪಡುತ್ತಾ, ಎಲ್ಲಿಗೂ ಓಡಿ ಹೋಗಲಾರದ ಪರಿಸ್ಥಿತಿನಲ್ಲಿ ಬೀಳ್ಸಿದ್ದಾಳೆ ನನ್ ಸೊಸೆ ಎಂದು ಅನ್ನುತ್ತಾ ಕೈ ಮುಗಿಯುತ್ತಾ ಇರ್ತಾಳೆ. Anamika ಹಾಡು ಹಾಡಿದ ನಂತರ ಆರತಿ ಮಾಡುತ್ತಾಳೆ. ಶಾರದಾ ಪೂಜೆ ಆಗಿ ಹೋಯಿತು ಎಂದು ಸಂಭ್ರಮ ಪಡುತ್ತಾಳೆ. ಆಗ Anamika, ಅತ್ತೆ ಹೊರಗ್ ಬನ್ನಿ, ಇಷ್ಟು ಚಳಿನಲ್ಲಿ ಹೊರಗೇನಕ್ಕೆ? ಮನೆಯಲ್ಲಂತೂ ಪೂಜೆ ಆಗಿ ಹೋಗಿದೆ ಅಲ್ಲ ಅತ್ತೆ, ಹೊರಗಡೆ ತುಳಸಮ್ಮಂಗೆ ಮಾಡ್ಬೇಕಲ್ಲ. ಓಹೋ, ಹೊರಗಿರುವ ತುಳಸಮ್ಮಂಗೆ ಕೂಡ ಪೂಜೆ ಮಾಡ್ಬೇಕಲ್ಲ, ಅಲ್ಲಿ ಕೂಡ ನೀನು ಹಾಡು ಹಾಡ್ತೀಯ ಈಗ? ಹಾಡು ಹಾಡದೆ ನನಗಂತೂ ಪೂಜೆ ಮಾಡೋದಕ್ಕೆ ಬರಲ್ಲ ಅತ್ತೆ. ಈ ಚಳಿಗಾಲದಲ್ಲಿ ನಾನು ಹೋಗೋದು ಕಾಯಮ್ಮು. ಮೊದ್ಲು ಕಿವಿ ಕೇಳಿಸೋದಿಲ್ಲ, ಆಮೇಲೆ ಕಣ್ಣು ಕಾಲು ಕೈಗಳು ಎಲ್ಲ ಏಟು ತಿನ್ನೋ ಹಾಗಿದೆ. ಹಾಗೇನೂ ಆಗಲ್ಲ ಅತ್ತೆ, ಮೊದಲು ಹೊರಗ್ ಬನ್ನಿ, ತುಳಸಮ್ಮಂಗೆ ಪೂಜೆ ಮಾಡೋಣ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಹೊರಗಿರುವ ತುಳಸಮ್ಮನ ಹತ್ರ ಬರುತ್ತಾಳೆ Anamika. ಕ್ಷಣ ಕೂಡ ತಡ ಮಾಡದೆ ಹಾಡು ಹಾಡುತ್ತಾ ದೀಪವಿಡುತ್ತಾಳೆ. ಶಾರದಾ ಅಲ್ಲಿಂದ ಓಡಿ ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಿದ್ದ ಹಾಗೆ ಚಳಿಗಾಲದಲ್ಲಿ ಬೆಳಿಗ್ಗೆನೆ ಎದ್ದು Anamika ಹಾಡುತ್ತಿರುವ ಹಾಡುಗಳು, ಮಾಡುತ್ತಿರುವ ಪೂಜೆಗಳು ಮನೆಯಲ್ಲಿ ಎಲ್ಲರಿಗೂ ಅಭ್ಯಾಸವಾಗಿ ಹೋಗಿ ಎಲ್ಲರೂ ಮೆಚ್ಕೋತಾ ಇರ್ತಾರೆ ಅನಾಮಿಕಳನ್ನು. ಹಾಗೆ ಸಂತೋಷದಿಂದ ಅತ್ತೆಯವರ ಮನೆಯಲ್ಲಿ ಅನಾಮಿಕಳ ಸಂಸಾರ ನಡೀತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.